ತಿರುಗಿಬಿದ್ದ ಸಿದ್ದು BJPಗೆ ಕೊಟ್ರು ನೋಡಿ ಶಾಕ್. ಸಿದ್ದು ಮಾಸ್ಟರ್ ಸ್ಟ್ರೋಕ್ಗೆ bjp ಬಾಯ್ ಬಂದ್. ಇನ್ಮೇಲೆ ಕೆಮ್ಮಂಗೆ ಇಲ್ಲ ವಿಪಕ್ಷಗಳು. ಸಿಎಂ siddaramaiah ನಿರ್ಧಾರಗಳೇ ಹಾಗೆ, ಸದಾ ಜನಪರ, ಅಭಿವೃದ್ಧಿ ಪರವಾಗಿರ್ತವೆ. ಆದ್ರೆ siddaramaiah ನಿರ್ಧಾರಗಳೇ ತಪ್ಪು, ಗ್ಯಾರಂಟಿಗಳಿಂದ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಹಳ್ಳ ಹಿಡಿಯುತ್ತಿದೆ ಅಂತೇಳಿ ಕಮಲದಳ ಪಕ್ಷಗಳು ಬೊಬ್ಬೆ ಇಡ್ತಿದ್ವು. ಆದ್ರೆ ಈಗ ಸಿಎಂ siddaramaiah ಒಂದು ದಿಟ್ಟ ನಿರ್ಧಾರ BJPಗರ ಬಾಯಿಗೆ ಬೀಗ ಹಾಕಿದೆ, ದಳಪತಿಗಳು ದಂಗಾಗಿ ಹೋಗುವಂತೆ ಮಾಡಿದೆ. ಜೊತೆಗೆ ಆ ಒಂದು ವಿಚಾರದಲ್ಲಿ ಇನ್ಮೇಲೆ ವಿಪಕ್ಷಗಳು ಕೆಮ್ಮಂಗೆ ಇಲ್ಲ. ಹಾಗಾದ್ರೆ ಏನಿದು ಸಿಎಂ siddaramaiah ತೆಗೆದುಕೊಂಡ ದಿಟ್ಟ ನಿರ್ಧಾರ ಅಂತ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಸಿಎಂ siddaramaiah ಸರ್ಕಾರ ಯಾವತ್ತೂ ಮಾತು ತಪ್ಪಿಲ್ಲ, ಕೊಟ್ಟ ಮಾತಿನಂತೆ ನಡೆದುಕೊಳ್ತಿದೆ. ಹೀಗಿದ್ರು ಸಿಎಂ siddaramaiah ಸರ್ಕಾರದ ಮೇಲೆ ಒಂದು ಅಪವಾದವನ್ನ bjp ಮತ್ತು ಜೆಡಿಎಸ್ ನಾಯಕರು ಹೊರಿಸುತ್ತಲೇ ಇದ್ರು. ಗ್ಯಾರಂಟಿ ಯೋಜನೆಗಳಿಂದಾಗಿ ಸರ್ಕಾರದ ಬೊಕ್ಕಸ ಖಾಲಿಯಾಗಿದೆ, ಅಭಿವೃದ್ಧಿ ಕಾರ್ಯಗಳಿಗೆ ಹಣವೇ ಇಲ್ಲ ಅಂತೇಳಿ ಬೊಂಬಡ ಬಾರಿಸುತ್ತಿದ್ರು. ಅಷ್ಟೇ ಅಲ್ಲ, ಶಾಸಕರಿಗೆ ಅನುದಾನವೇ ಸಿಗ್ತಿಲ್ಲ ಅಂತಾನು ದೂರಿದ್ರು. ಇಂಥ ಆರೋಪಗಳಿಗೆ ಬ್ರೇಕ್ ಹಾಕೋಕೆ ಮುಂದಾಗಿರೋ ಸಿಎಂ siddaramaiah ಎಲ್ಲಾ ಪಕ್ಷದ ಶಾಸಕರ ಕ್ಷೇತ್ರಗಳಿಗೂ ಎರಡು ಸಾವಿರ ಕೋಟಿ ರೂಪಾಯಿ ಅನುದಾನ ಹಂಚಿಕೆ ಮಾಡುವುದಾಗಿ ಘೋಷಿಸಿದ್ದಾರೆ. ಆ ಮೂಲಕ congress ಪಕ್ಷದ ಶಾಸಕರು ಎದೆ ಎತ್ತಿ ಮಾತನಾಡಿ ವಿರೋಧ ಪಕ್ಷಗಳ ಬಾಯಿ ಮುಚ್ಚಿಸಿ ಅಂತೇಳಿ congress ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಸಿಎಂ siddaramaiah ಘೋಷಿಸಿದ್ದಾರೆ. siddaramaiah ಈ ದಿಟ್ಟ ನಿರ್ಧಾರ ವಿಪಕ್ಷಗಳ ಬಾಯಿಗೆ ಬೀಗ ಜಡಿಯುವಂತೆ ಮಾಡಿದೆ. ಇನ್ನೆಂದು ಸರ್ಕಾರದ ಖಜಾನೆ ಖಾಲಿಯಾಗಿದೆ, ಅಭಿವೃದ್ಧಿ ಕೆಲಸಗಳು ನಡೆಯುತ್ತಲೇ ಇಲ್ಲ ಅಂತೇಳಿ ಪುಂಗಿ ಬಿಡೋಕೆ ಆಸ್ಪದವೇ ಇಲ್ಲದಂತೆ ಮಾಡಿಬಿಟ್ಟಿದೆ. ಇನ್ನ ರಾಜ್ಯದ ಎಲ್ಲಾ ಕ್ಷೇತ್ರಗಳಿಗೆ ಎರಡು ಸಾವಿರ ಕೋಟಿ ರೂಪಾಯಿ ಅನುದಾನ ಘೋಷಿಸಿರುವ ಸಿಎಂ siddaramaiah ತಮ್ಮ ಪಕ್ಷದ ಶಾಸಕರು ಸಚಿವರಿಗೆ ಕಿವಿ ಮಾತನ್ನ ಹೇಳಿದ್ದಾರೆ. ನಮ್ಮ ಸಚಿವರು ಮತ್ತು ಶಾಸಕರು ಅವರವರ ಉಸ್ತುವಾರಿಯ ಜಿಲ್ಲೆಗಳಲ್ಲಿ, ಕ್ಷೇತ್ರಗಳಲ್ಲಿ ಹೆಚ್ಚೆಚ್ಚು ಜನಸಂಪರ್ಕ ಸಭೆ ನಡೆಸಿ ಅವರ ಸಮಸ್ಯೆಗಳನ್ನ ಬಗೆಹರಿಸಿ. ಹಣಕ್ಕೆ ಸಮಸ್ಯೆ ಇಲ್ಲ, ಹಣ ಇದೆ, ಜನರ ಕೆಲಸ ಮಾಡಿ ಅಂತೇಳಿ ಹುರಿದುಂಬಿಸಿದ್ದಾರೆ. ನನ್ನ ಮೇಲೆ, ನಮ್ಮ ಸರ್ಕಾರದ ಮೇಲೆ ಮಾಡಿದ ಸರಣಿ ಸುಳ್ಳು ಆರೋಪ, ಅಪಪ್ರಚಾರ ಮಾಡಿದ್ರು ಅದೆಲ್ಲವನ್ನ ತಿರಸ್ಕರಿಸಿ ರಾಜ್ಯದ ಜನತೆ ಉಪಚುನಾವಣೆಯಲ್ಲಿ ನಮ್ಮ ಕೈ ಹಿಡಿದಿದ್ದಾರೆ. ಇತ್ತೀಚೆಗೆ ಹಾಸನದಲ್ಲಿ ನಾವು ಮಾಡಿದ ಸ್ವಾಭಿಮಾನಿ ಸಮಾವೇಶ ಐತಿಹಾಸಿಕ. ರಾಜ್ಯದ ಜನತೆ ಈಗಲೂ ನಮ್ಮ ಪರವಾಗಿದ್ದಾರೆ, ನಾಳೆಯೂ ನಮ್ಮ ಪರವಾಗಿರ್ತಾರೆ, ಮುಂದಿನ ಚುನಾವಣೆಯಲ್ಲೂ ನಮ್ಮ ಪರವಾಗಿರಲಿದ್ದಾರೆ ಅಂತೇಳಿ ಸಿಎಂ siddaramaiah ಆತ್ಮವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ವಕ್ಫ್ ವಿಚಾರ BJPಗೆ ತಿರುಗುಬಾಣವಾಗಿದೆ. ಹೌದು ವೀಕ್ಷಕರೇ, ವಕ್ಫ್ ವಿಚಾರ BJPಗೆ ತಿರುಗುಬಾಣವಾಗಿದೆ. ಅತಿ ಹೆಚ್ಚು ನೋಟಿಸ್ ಕೊಟ್ಟಿರೋದು ವಕ್ಫ್ ಆಸ್ತಿ ಒತ್ತುವರಿ ತೆರವುಗೊಳಿಸೋದಾಗಿ bjp ತನ್ನ ಪ್ರಣಾಳಿಕೆಯಲ್ಲೇ ಹೇಳಿದೆ. ಯಡಿಯೂರಪ್ಪ, ಬೊಮ್ಮಾಯಿ ಅವರು ಮುಖ್ಯಮಂತ್ರಿಯಾಗಿದ್ದಾಗಲೇ ವಕ್ಫ್ ಆಸ್ತಿ ತೆರವುಗೊಳಿಸಲು ನೋಟಿಸ್ಗಳನ್ನು ಕೊಡಲಾಗಿದೆ. ಹೀಗಾಗಿ BJPಗೆ ಈ ಬಗ್ಗೆ ಮಾತನಾಡುವ ನೈತಿಕತೆ ಇಲ್ಲ ಅಂತೇಳಿ ಸಿಎಂ siddaramaiah ಹೇಳಿದ್ದಾರೆ. ಇನ್ನ bjp ಒಂಬತ್ತು ವರ್ಷಗಳ ಕಾಲ ರಾಜ್ಯದಲ್ಲಿ ಅಧಿಕಾರದಲ್ಲಿದ್ದಾಗ, ಸಮ್ಮಿಶ್ರ ಸರ್ಕಾರದಲ್ಲಿದ್ದಾಗಲೂ ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ bjp ಕೆಲಸ ಮಾಡಲಿಲ್ಲ. ಪ್ರಾದೇಶಿಕ ತಾರತಮ್ಯವನ್ನ ಹೋಗಲಾಡಿಸಲು bjp ಪ್ರಯತ್ನವನ್ನೇ ಮಾಡಲಿಲ್ಲ. ನಂಜುಂಡಪ್ಪ ಅವರ ವರದಿಯ ಪ್ರಕಾರ ಅತ್ಯಂತ ಹಿಂದುಳಿದ ತಾಲೂಕುಗಳು ಇರೋದೇ ಉತ್ತರ ಕರ್ನಾಟಕದಲ್ಲಿ. ಹೀಗಿದ್ರೂ ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ಮುನ್ನೂರ ಎಪ್ಪತ್ತೊಂದು ಜೆ ಸಂವಿಧಾನದ ತಿದ್ದುಪಡಿ ಮಾಡಲು ಸಾಧ್ಯವೇ ಇಲ್ಲ ಅಂತೇಳಿ ಕೇಂದ್ರದಲ್ಲಿದ್ದ bjp ಸರ್ಕಾರದಲ್ಲಿ ಸಚಿವರಾಗಿದ್ದ ಎಲ್ ಕೆ ಅಡ್ವಾಣಿ ಅವರು ತಿರಸ್ಕರಿಸಿದ್ರು. ಇದು BJPಯ ಸತ್ಯವಾದ ಮುಖ ಅಂತೇಳಿ ಸಿಎಂ siddaramaiah ಕಿಡಿಕಾರಿದ್ದಾರೆ. BJPಯಿಂದ ಬರೀ ಬೊಗಳೆ ಭರವಸೆ.
ಡಬಲ್ ಇಂಜಿನ್ ಇದ್ದಾಗಲೇ ಗುಜರಿ ಸೇರಿತ್ತು bjp. ಇನ್ನ ಇಷ್ಟಕ್ಕೆ ನಿಲ್ಲದ cm siddaramaiah Mahadayi ಸಮಸ್ಯೆ ಬಗೆಹರಿಸೋದಾಗಿ ರಕ್ತದಲ್ಲಿ ಬರೆದು ಕೊಡ್ತೀನಿ ಅಂತೇಳಿ ಬಸವರಾಜ ಬೊಮ್ಮಾಯಿ ಅವರು ಭರವಸೆ ನೀಡಿದ್ರು. ಆದ್ರೆ ಅವರು ಮುಖ್ಯಮಂತ್ರಿಯಾಗಿ ಕೇಂದ್ರದಲ್ಲೂ bjp ಸರ್ಕಾರ ಇದ್ದರೂ ತಮ್ಮ ಭರವಸೆ ಉಳಿಸಿಕೊಳ್ಳಲಿಲ್ಲ. ಅವರಿಗೆ ಅವಕಾಶ ಇದ್ದಾಗಲೂ ಏನು ಮಾಡಲಿಲ್ಲ. ಈಗಲೂ ಕೇಂದ್ರದಲ್ಲಿ bjp ಅಧಿಕಾರದಲ್ಲಿದ್ದರೂ ಮಹದಾಯಿ ಸಮಸ್ಯೆ ಬಗೆಹರಿಸಲು ಏನು ಮಾಡುತ್ತಿಲ್ಲ. ಹೀಗಾಗಿ bjp ಬರೀ ಬೊಗಳೆ ಅಂತೇಳಿ cm siddaramaiah ಕಿಡಿಕಾರಿದ್ದಾರೆ. ಹಾಗಾದ್ರೆ bjp ನಾಯಕರು ಬರೀ ಸುಳ್ಳುಗಳನ್ನ ಹೇಳ್ಕೊಂಡೇ ರಾಜಕಾರಣ ಮಾಡ್ತಿದ್ದಾರಾ? ಸುಳ್ಳೇ ಇವರ ಮನೆ ದೇವರ? ಜನರಿಗೆ ಅಂಗೈಯಲ್ಲಿ ಅದ್ಭುತ ತೋರಿಸ್ತೀವಿ ಅಂತೇಳಿ ಯಾಮಾರಿಸಿ ಅಡ್ಡದಾರಿಯಲ್ಲಿ ಅಧಿಕಾರ ಹಿಡಿಯಲು ಯತ್ನಿಸುತ್ತಿದ್ದಾರಾ? ಸಿಎಂ siddaramaiah ಈ ದಿಟ್ಟ ನಿರ್ಧಾರದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.